Bollywood ನಟಿ ಕತ್ರಿನಾ ಕೈಫ್ ಕುಕ್ಕೆಯಲ್ಲಿ ರೌಂಡ್ಸ್ ಹಾಕ್ತಿದ್ದಾರೆ. ಸರ್ಪ ಸಂಸ್ಕಾರ ಪೂಜೆ ನೆರವೇರಿಸಿದ ಕತ್ರೀನಾ ನಾಳೆಯೂ ವಿಶೇಷ ಪೂಜೆಯೊಂದನ್ನ ಮಾಡಿಸಲಿದ್ದಾರೆ.
ದೈವಗಳ ನೆಲೆಬೀಡು ಅಂತಾನೆ ಕರೆಸಿಕೊಳ್ಳೋ ಕರಾವಳಿಯತ್ತ ಬಾಲಿವುಡ್ನ ನಟ ನಟಿಯರು ದಾಂಗುಡಿ ಇಟ್ಟಂತೆ ಕಾಣ್ತಿದೆ. ಒಬ್ರಾದ್ಮೇಲೆ ಒಬ್ರು ಬಂದು ಟೆಂಪಲ್ ರನ್ ಮಾಡ್ತಿದ್ದಾರೆ. ವಾರದ ಹಿಂದಷ್ಟೇ ಶಿಲ್ಪಾ ಶೆಟ್ಟಿ ತನ್ನ ಇಡೀ ಕುಟುಂಬದ ಜೊತೆಗೆ ಬಂದು ಕಟೀಲು ತಾಯಿಗೆ ವಿಶೇಷ ಹರಕೆ ಒಪ್ಪಿಸಿದ್ರು. ಇದರ ಬೆನ್ನಲ್ಲೇ ನಟಿ ಕಂ ಸಂಸದೆ ಕಂಗನಾ ರಣಾವತ್ ಕೂಡ ಕರಾವಳಿ ಮಣ್ಣಲ್ಲಿ ಸುತ್ತಾಡಿ ಹೋಗಿದ್ರು. ಕಾಪು ಹಾಗೂ ಕಟೀಲು ಕ್ಷೇತ್ರಕ್ಕೆ ಹೋಗಿ ದೇವರ ಮಹಿಮೆಯನ್ನ ಕೊಂಡಾಡಿದ್ರು. ಇಷ್ಟೇ ಅಲ್ಲ, ನಟಿ ಪೂಜಾ ಹೆಗಡೆ, ಕ್ರಿಕೆಟಿಗ ಸೂರ್ಯಕುಮಾರ್ ಯಾದವ್ ದಂಪತಿ ಕೂಡ ಕರಾವಳಿಯಲ್ಲಿ ಒಂದು ಸುತ್ತು ದೈವ ಸಂಚಾರ ಮಾಡಿದ್ರು. ಇದರ ಬೆನ್ನಲ್ಲೇ ಈಗ ಬಾಲಿವುಡ್ನ ಕ್ಯಾಟ್ ಕತ್ರಿನಾ ಕೈಫ್ ಕೂಡ ಕುಕ್ಕೆ ಸುಬ್ರಹ್ಮಣ್ಯನ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಮಾಡಿಸಿದ್ದಾರೆ. ಕುಂಭಮೇಳದಲ್ಲಿ ಮಿಂದೆದ್ದ ಕತ್ರೀನಾ ಕುಕ್ಕೆಯಲ್ಲಿ ಸರ್ಪ ಸಂಸ್ಕಾರ ಮಾಡಿಸಿದ್ದಾರೆ. ಕುಕ್ಕೆ ಸುಬ್ರಹ್ಮಣ್ಯನ ಮೊರೆ ಹೋದ ಕತ್ರಿನಾ ಕೈಫ್ ಸಂತಾನ ಪ್ರಾಪ್ತಿಗಾಗಿ ಮಾಡಿಸಿದ್ರ ವಿಶೇಷ ಪೂಜೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಪವಾಡವನ್ನ ಬಲ್ಲವರೇ ಬಲ್ಲರು ಬಿಡಿ. ದೇಶ ವಿದೇಶದಿಂದಲೂ ಈ ಸನ್ನಿಧಿಗೆ ಬರ್ತಾರೆ. ಕ್ರಿಕೆಟಿಗ ಸಚಿನ್ನಿಂದ ಹಿಡಿದು ಘಟಾನುಘಟಿಗಳೆಲ್ಲ ಬಂದೋಗಿದ್ದಾರೆ. ಸರ್ವ ದೋಷಗಳಲ್ಲಿ ಸರ್ಪದೋಷವೇ ದೊಡ್ಡದು ಅಂತಾರೆ. ಹೀಗಾಗಿಯೇ ಸರ್ವದೋಷ ನಿವಾರಣೆಗಾಗಿ ಈ ಕುಕ್ಕೆಗೆ ಬಂದು ವಿಶೇಷ ಪೂಜೆ ಮಾಡಿಸ್ತಾರೆ. ಅದರಲ್ಲೂ ಸಂತಾನ ಪ್ರಾಪ್ತಿಗೆ ಈ ಕ್ಷೇತ್ರ ಸುಪ್ರಸಿದ್ಧ. ಇವತ್ತು ಆಶ್ಲೇಷ ನಕ್ಷತ್ರದ ದಿನ. ಈ ದಿನ ನಡೆಯೋ ಪೂಜೆ ತುಂಬಾನೇ ಶ್ರೇಷ್ಠವಾದದ್ದು. ಯಾರೇ ಬಂದು ಕುಕ್ಕೆಯಲ್ಲಿ ಬೇಡಿಕೊಂಡರೂ ಇಷ್ಟಾರ್ಥ ನೆರವೇರುತ್ತೆ ಅನ್ನೋದು ಭಕ್ತರ ನಂಬಿಕೆ. ಹೀಗಾಗಿಯೇ ನಟಿ ಕತ್ರಿನಾ ಕೈಫ್ ಕೂಡ ತನ್ನ ಕುಟುಂಬಸ್ಥರ ಜೊತೆ ಬಂದು ಆದಿ ಸುಬ್ರಹ್ಮಣ್ಯನಿಗೆ ಸರ್ಪ ಸಂಸ್ಕಾರ ಪೂಜೆ ನೆರವೇರಿಸಿದ್ರು. ಸಂತಾನ ಪ್ರಾಪ್ತಿ, ವೃತ್ತಿ ಬದುಕಿನಲ್ಲಿ ಸಫಲತೆ ಹಾಗೂ ಕುಟುಂಬದಲ್ಲಿ ಸದಾ ನೆಮ್ಮದಿ ನೆಲೆಸಿರಲಿ ಅಂತ ವಿಶೇಷ ಪೂಜೆ ಮಾಡಿಸಿದ್ದಾರೆ.
ಭಕ್ತರು ಬರುವಂಥವರು ಮುಖ್ಯವಾಗಿ ಸಂತಾನ ವಿಹೀನತೆ, ಆಮೇಲೆ ಚರ್ಮವ್ಯಾಧಿ, ದೃಷ್ಟಿದೋಷ ಮತ್ತು ಇತ್ಯಾದಿ ಇತ್ಯಾದಿ ಹಲವಾರು ಕಾರಣಗಳಿಂದ ಅವರು ಜೀವನದಲ್ಲಿ ಸೊರಗಿ ಅವರು ನಿರಾಶರಾದಂತಹ ಸಂದರ್ಭದಲ್ಲಿ, ಅಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಕ್ಷೇತ್ರಕ್ಕೆ ಬಂದು ಅವರವರ ಈ ನಾಗನಿಗೆ ಪ್ರೀತ್ಯರ್ಥವಾಗಿ ಸರ್ಪ ಸಂಸ್ಕಾರವೋ ನಾಗಪ್ರತಿಷ್ಠೆಯೋ ಆಶ್ಲೇಷ ಬಲಿ, ಇದು ಈ ಕ್ಷೇತ್ರದ ಪ್ರಧಾನವಾಗಿ ನಡೆಯುವಂತಹ ಸೇವೆಗಳು. ಇದನ್ನು ಸೇವೆಗಳನ್ನು ನಡೆಸಿಕೊಂಡು ಇಲ್ಲಿ ಅವರವರ ಕೃತಾರ್ಥರಾಗ್ತಾ ಇದ್ದಾರೆ.
ಬಣ್ಣದ ಬದುಕಲ್ಲಿ ದೊಡ್ಡ ಹೆಸರು ಮಾಡಿರೋ ಕ್ಯಾಟ್ ಕತ್ರೀನಾ 3 ವರ್ಷದ ಹಿಂದೆ ನಟ ವಿಕ್ಕಿ ಕೌಶಲ್ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಮದುವೆಯಾಗಿ 3 ವರ್ಷವಾದ್ರೂ ಮಕ್ಕಳಾಗಿಲ್ಲ. ಹೀಗಾಗಿಯೇ ಸಂತಾನ ಭಾಗ್ಯಕ್ಕಾಗಿ ಕುಕ್ಕೆಗೆ ಬಂದು ಪೂಜೆ ಮಾಡಿಸಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ನಾಳೆಯೂ ಕೂಡ ಸರ್ಪ ಸಂಸ್ಕಾರ ಪೂಜೆ ನಡೆಯಲಿದ್ದು ಕುಕ್ಕೆಯಲ್ಲೇ ಉಳಿದಿದ್ದಾರೆ.
ಸರ್, ಇವತ್ತು ಹಿಂದಿ ಫಿಲ್ಮ್ ಆ್ಯಕ್ಟರ್ ಹೀರೋನಿ ಕತ್ರಿನಾ ಅವರು ಸರ್ಪ ಸಂಸ್ಕಾರ ದೋಷ ಇದೆ ಅಂತ ಹೇಳಿ ಇವತ್ತು ಸರ್ಪ ಸಂಸ್ಕಾರ ಪೂಜೆ ನಾಳೆ ಆಶ್ಲೇಷ ಪೂಜೆ ಮಾಡ್ಕೊಂಡು ಹೋಗ್ತಾರೆ ನಾಳೆ ಬೆಳಗ್ಗೆ.
ವಿಕಿ ಕೌಶಲ್ರನ್ನ ಮದುವೆಯಾಗಿದ್ದೇ ಆಗಿದ್ದು ಕತ್ರಿನಾ ಕೈಫ್ ದೈವಭಕ್ತಿಯಾಗಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಕುಂಭಮೇಳಕ್ಕೆ ಹೋಗಿ ಪವಿತ್ರ ಸ್ನಾನ ಮಾಡಿದ್ರು. ಇದರ ಬೆನ್ನಲ್ಲೇ ಈಗ ಕುಕ್ಕೆಗೆ ಬಂದು ವಿಶೇಷ ಪೂಜೆ ನೆರವೇರಿಸಿದ್ದಾರೆ. ಒಟ್ನಲ್ಲಿ ಬಾಲಿವುಡ್ ಸ್ಟಾರ್ಗಳು ಕರಾವಳಿ ದೈವಕ್ಕೆ ಶರಣಾಗಿರೋದಂತೂ ಸುಳ್ಳಲ್ಲ. ಅಜಿತ್ ಕುಮಾರ್, News18 Puttur.